ಬರಿಭಕ್ತಿ ಬರಿಕರ್ಮ ಬರಿತರ್ಕ ದೊರಕಿಸದು ಪರಮಾತ್ಮ ದರ್ಶನವ ಬೇಕದಕ್ಕೆ ತಪಸ್ಸು. ಪರಿಪೂರ್ಣ ಜೀವನಾನುಭವತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ.
ಚಂದ್ರು, ಎಷ್ಟೊಂದು ಜನ ದೇವರನ್ನ ಸ್ಮರಣೆ ಮಾಡ್ತಾರೆ, ಅತ್ಯಂತ ಭಕ್ತಿ ಇಟ್ಕೊಂಡಿರ್ತಾರೆ. ಎಷ್ಟೋ ಜನ ಇದು ಏನು ಉರುಳು ಸೇವೆಯನ್ನು ಮಾಡ್ತಾರೆ, ಅಥವಾ ಇನ್ನೇನೋ ನೆಲದ ಮೇಲೆ ಎಲೆ ಹಾಕ್ಕೊಳ್ದೆ ಊಟ ಮಾಡ್ತಾರೆ. ಯಾವ್ಯಾವುದೋ ರೀತಿಯಲ್ಲಿ ಭಕ್ತಿಯನ್ನು ವ್ಯಕ್ತಪಡಿಸ್ಕೊಳ್ತಾ ಇರ್ತಾರೆ. ಅಥವಾ ಅವರ ಕರ್ತವ್ಯಗಳನ್ನು ಅತ್ಯಂತ ಶ್ರದ್ಧೆಯಿಂದ ನಡೆಸ್ತಾ ಇರ್ತಾರೆ. ಕಾಯಕವೇ ಕೈಲಾಸ ಅನ್ನೋ ರೀತಿ ಅತ್ಯಂತ ಶ್ರದ್ಧೆಯಿಂದ ನಡೆಸ್ತಾ ಇರ್ತಾರೆ. ಇದೆಲ್ಲ ಆಗ್ತಾ ಇದ್ರೂ ಕೂಡ ಎಷ್ಟೋ ಸತಿ ಅವರಿಗೆ ಪರಮಾತ್ಮನ ದರ್ಶನ ಆಗಿರೋದಿಲ್ಲ, ಪರತತ್ವದ ಅನುಭವ ಆಗಿರೋದಿಲ್ಲ. ಅದಕ್ಕೆ ಬರೀ ಭಕ್ತಿ, ಕರ್ಮ ಅಥವಾ ಇನ್ನೇನೋ ಒಂದು ವಿಶ್ಲೇಷಣೆ, ತರ್ಕ ಮಾಡೋದು ಇದರಿಂದನೇ ಸಿಗತ್ತೆ ಅಂತ ಇಲ್ಲ ಅಂತೆ. ಏನಿರಬೇಕು? ಅತ್ಯಂತ ಕಠೋರವಾದ ತಪಸ್ಸು ಬೇಕು ಅಂತ ಹೇಳ್ತಾ ಇದ್ದಾರೆ. ಕಠೋರವಾದ ತಪಸ್ಸು ಅಂದ ತಕ್ಷಣ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾ ಕೂತ್ಕೊಳ್ಳೋದಲ್ಲ. ನಮ್ಮ ಜೀವನದ ಅನುಭವವನ್ನೇ ನಾವು ಪರಿಪೂರ್ಣವಾಗಿ ಪಡಿತಾ ಹೋಗಬೇಕು. ಜೀವನದ ಅನುಭವಗಳಿಂದ ಆಗುವಂತಹ ಪಕ್ವತೆ ಇದೆಯಲ್ಲ, ಆ ಪಕ್ವತೆಯ ಮೂಲಕನೇ ಆ ಪರಮಾತ್ಮನ ದರ್ಶನ ಆಗತ್ತೆ, ಪರತತ್ವದ ಅನುಭವ ನಮಗೆ ಆಗತ್ತೆ ಅನ್ನೋದನ್ನ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ತುಂಬ ಸುಲಭವಾದ ಮಾರ್ಗ. ಅಷ್ಟು ಅಂದರೆ ಏನೋ ನಾವು ತುಂಬ ಕಠೋರವಾದ ಭಕ್ತಿ ಅದು ಇದು ಬೇಕಿಲ್ಲ. ನಮ್ಮ ಜೀವನವನ್ನು ಪರಿಪೂರ್ಣವಾಗಿ ವಾದ ರೀತಿಯಲ್ಲಿ ಧರ್ಮದ ಅನುಸಾರವಾಗಿ ನಡೆಸಿದ್ರೆ ಸಾಕು, ಇದರಿಂದಲೇ ಪರಮಾತ್ಮನ ದರ್ಶನ ಆಗತ್ತೆ ಅನ್ನೋದು ಈ ಕಗ್ಗದ ಅರ್ಥ. ಎಷ್ಟು ಸೊಗಸಾಗಿದೆ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.